ಎಲ್ರಿಗೂ ನಮಸ್ಕಾರ. ನಾನು ವೀರೇಶ್ ನರೇಗಲ್ ಅಂತ ಧಾರವಾಡದಲ್ಲಿ ಮೂರುವರೆ ವರ್ಷಗಳಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಾ ಇದ್ದೀನಿ, ತಯಾರಿ ಮಾಡ್ತಾ ಇದ್ದೀನಿ. ನಾನು ವಿಶೇಷವಾಗಿ ರಾಜ್ಯ ಸರ್ಕಾರದ ಹುದ್ದೆಗಳಿಗೆ ತಯಾರಿ ನಡೆಸ್ತಾ ಇದ್ದೀನಿ. ಸರಿಯಾಗಿ ಒಂದೂವರೆ ವರ್ಷಕ್ಕಿಂತ ಹೆಚ್ಚು ಅವಧಿ ಆಯಿತು, ರಾಜ್ಯ ಸರ್ಕಾರದಿಂದ ಒಂದೇ ಒಂದು ನೇಮಕಾತಿ ಇಲ್ಲ. ಜೊತೆಗೆ ಒಂದು ವರ್ಷದಿಂದ ಇವರು ನೇ ಒಂದೂವರೆ ವರ್ಷದಿಂದ ಅಂತೂ ಒಳ ಮೀಸಲಾತಿ ಕಾರಣ ಕೊಟ್ಟುಕೊಂಡು ನೇಮಕಾತಿಯನ್ನು ಎಲ್ಲ ನೇಮಕಾತಿಯನ್ನು ತಡೆ ಹಿಡಿದಿದ್ದಾರೆ. ಜೊತೆಗೆ ಇಲ್ಲಿ ಯುವಕರು ನಮ್ಮ ಭವಿಷ್ಯ ಏನಂತ ಯೋಚನೆ ಒಂದು ಚಿಂತೆ ಕೂಡ ಇದೆ. ಯಾಕಂದರೆ ಈಗ ಒಂದು ಒಂದೂವರೆ ವರ್ಷದಿಂದ ಇದು ಒಳ ಮೀಸಲಾತಿ ಕಾರಣ ಕೊಟ್ಟರು. ಅದಕ್ಕೂ ಮೊದಲು M L election M P election ಬಂದಂಥ ಒಂದಿಷ್ಟು ದಿನ ನೋಟಿಫಿಕೇಷನ್ ಮಾಡಲಿಲ್ಲ. ಅದಕ್ಕೂ ಮೊದಲು ಎರಡು ವರ್ಷ ಕೋವಿಡ್ ಇತ್ತು, ಆ ಟೈಮಲ್ಲಿ ಕೂಡ ನೋಟಿಫಿಕೇಷನ್ಸ್ ಆಗಲಿಲ್ಲ. ಹೀಗಾಗಿ ನಾಲ್ಕೈದು ವರ್ಷದಿಂದ ಅಥವಾ ಐದಾರು ವರ್ಷದಿಂದ ಏನು ಸ್ಪರ್ಧಾತ್ಮಕ ಲೋಕದಲ್ಲಿ ನಾವು ಒಂದು ಲಕ್ಷಾನುಗಟ್ಟಲೆ ವಿದ್ಯಾರ್ಥಿಗಳು ಓದ್ತಾ ಇದ್ದೀವಿ, ನಮ್ಗೆ ಯಾವುದೇ ಸರಿಯಾದ ನೇಮಕಾತಿ ಆಗ್ತಾ ಇಲ್ಲ. ಹೀಗಾದ್ರೆ ನಮ್ಮ ಭವಿಷ್ಯ ಏನು ಅಂತ ಯೋಚನೆ ಮಾಡಬೇಕಾಗತ್ತೆ ನಾವು. ಯಾಕಂದರೆ ನಾವು ಯುವ ಜನತೆ, ಯುವ ಜನತೆ ಅನ್ನೋದು ಒಂದು ಒಂದು ಸಮಾಜದ ಶಕ್ತಿಯವರು. ಇವತ್ತು ನಾವೇನು ಮಾಡ್ತೇವೆ ಅನ್ನೋದು ಮುಂದೆ ಭವಿಷ್ಯನ ನಿರ್ಧರಿಸುತ್ತೆ ಅದು. ಹಾಗಾಗಿ ನಾವೆಲ್ಲರೂ ಇವತ್ತು ಇಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟಕ್ಕೆ ಸೇರಿದ್ದೀವಿ. ನಮ್ಮ ಬೇಡಿಕೆನ ಸರ್ಕಾರಕ್ಕೆ ಮುಟ್ಟಿಸ್ತಾ ಇದ್ದೀವಿ. ಸ ಬರೀ ಬೇಡಿಕೆ ಜರಿ ಬೇಡಿಕೆ ಅಲ್ಲ, ಯಾಕಂದರೆ ನಾವು ಈಗಾಗಲೇ ಬಹಳ ಸಲ ಅನೇಕ ಸಲ ಹೋರಾಟಗಳನ್ನು ಮಾಡಿದ್ದೀವಿ, ಮನವಿಗಳನ್ನು ಕೊಟ್ಟಿದ್ದೀವಿ. ಎಲ್ಲ ಸಚಿವರಿಗೆ, ಸರ್ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳ ಭೇಟಿಯಾಗಿ ರಕ್ತದಲ್ಲಿ ಪತ್ರ ಬರೆಯೋದಾಗಿರ್ಬೋದು, ಪತ್ರ ಚಳವಳಿ ಮಾಡೋದಾಗಿರ್ಬೋದು, ಹೀಗೆ ಬೇರೆ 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 ರೀತಿಯಲ್ಲೆಲ್ಲ ನಾವು ಸರ್ಕಾರವನ್ನು ತಲುಪೋ ಪ್ರಯತ್ನ ಮಾಡಿದ್ದೀವಿ. ಆದರೆ ಸರ್ಕಾರದಿಂದ ನಮ್ಗೆ ಯಾವುದೇ ಮುನ್ಸೂಚನೆ ಅಥವಾ ಮುಂದೆ ನೇಮಕಾತಿ ಮಾಡ್ತೀವಂತ ಯಾವುದೇ ಸುಳಿವು ಸಿಗ್ತಾ ಇಲ್ಲ. ಜೊತೆಗೆ ನೇಮಕಾತಿ ಇಲ್ಲದ ಕೂಡ ನಮಗೆ ಬಹಳ ದೊಡ್ಡ ಚಿಂತೆಯನ್ನು ಮಾಡಿದೆ. ಯಾಕಂದರೆ ನಮ್ಮ ಸ್ಪರ್ಧಾತ್ಮಕ ಪ ಲೋಕಕ್ಕೆ ಬರೋರೆಲ್ಲ ಹೆಚ್ಚಾನ ಹೆಚ್ಚು ದುಡ್ಡು ದುಡ್ಡಿನ ಸಮಸ್ಯೆ ಇರೋರು, ಮನೇಲಿ ಸಮಸ್ಯೆ ಇರೋರೇ ಬರ್ತಾರೆ. ಯಾಕಂದರೆ ಇಲ್ಲಿ ಶ್ರೀಮಂತರು ಯಾರು ಬರಲ್ಲ, ಇಲ್ಲಿ ಬಂದು ಮೊದಲೇ ಕಷ್ಟಪಡಬೇಕಾಗತ್ತೆ. ಹಗಲು ರಾತ್ರಿ ಓದೋದಂದ್ರೆ ಅಷ್ಟು ಸುಲಭದ ಮಾತಲ್ಲ. ಅದು ಒಂದೇ ಲೈಬ್ರರಿ ಒಂದೇ ಸೀಟಲ್ಲೇ ಹತ್ತು ಹನ್ನೆರಡು ತಾಸು ಹದಿನಾಲ್ಕು ತಾಸು ಕೂತ್ಕೊಂಡು ಓದೋರು ಓದೋರಿದ್ದಾರೆ ಸ್ವಾಮಿ. ನಿಮ್ಗೆ ಅಷ್ಟು ನಾ ಹೇಳೋದು ಅನುಮಾನ ಅನ್ಸಿರ್ಬೇಕಾದ್ರೆ ಸಪ್ತಾಪುರಕ್ಕೆ ಬರ್ರಿ ನೀವು, ನಾನೇ ನೋಡ್ಕೋತೀನಿ, ನೀವು ಬಂದು ಹೋಗ್ತೀರಾ ಅನ್ನೋದು ಇದು ಇದ್ರೆ ಎಲ್ಲ ವ್ಯವಸ್ಥೆನ ಬಂದು ಒಂದ್ಸಲ ನೋಡ್ಕೊಂಡು ಹೋಗಿಲ್ಲ. ಎಷ್ಟು ಹುಡುಗರು ಹೆಂಗೆ ಕಷ್ಟಪಡ್ತಾರೆ, ಎಷ್ಟು ಜನ ಓದ್ತಿದ್ದಾರೆ. ಒಂದು ಊಟದ ಸಮಸ್ಯೆ ಇರುತ್ತೆ, ಸರಿಯಾಗಿ ರೂಮ್ಗಳ ಸಮಸ್ಯೆ ಇರುತ್ತೆ, ಸರಿಯಾಗಿ ರೂಮ್ ಸಿಗ್ತಿರಲ್ಲ, ಎಲ್ಲದರಲ್ಲೂ ಇಷ್ಟಿಷ್ಟೆಲ್ಲ ಇಷ್ಟಿಷ್ಟೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ನಡೆಸ್ತಾ ಇದೀವಿ ನಾವು. ಇಲ್ಲಿ ಇದನ್ನ ಯಾರು ಗಮನಿಸ್ತಾ ಇಲ್ಲ. ಯುವಶಕ್ತಿ ಅಂದರೆ ನಾವು, ಯುವ ಜನತೆ ಅಂದರೆ ನಾವು ನಾವು ಖಾಲಿ ಬಿದ್ದಿದ್ದೀವ ಇಲ್ಲಿ? ಓಟ್ ಹಾಕ್ಬೇಕು ನಾವು, ನಮ್ಮ ನಮ್ಮ ಕೆಲಸ ಮಾಡ್ಕೊಳಕ್ಕಾಗಲ್ವಾ? ಎಲೆಕ್ಷನ್ ಟೈಮಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಏನು ಹೇಳಿದ್ರು, ನೀವು ನಾವು ಅಧಿಕಾರಕ್ಕೆ ಬಂದರೆ ಒಂದು ಲಕ್ಷ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತೆಷ್ಟು ಹುದ್ದೆಗಳ ಖಾಲಿ ಇದೆ? ಪ್ರತಿ ಸಲ ಅಧಿವೇಶನ ಆದಾಗ ನೀವು ಲೆಕ್ಕ ಕೊಟ್ಟಿರ್ತೀರಲ್ಲ, ತೆಗೆದು ನೋಡ್ರಿ, ಅದಕ್ಕೆ ಎರಡೂವರೆ ಲಕ್ಷಕ್ಕಿಂತ ಹೆಚ್ಚು ಹುದ್ದೆಗಳ ಖಾಲಿ ಇದೆ. ಹಾಂ, ಒಟ್ಟು ಏಳು ಲಕ್ಷ ಹುದ್ದೆಯಲ್ಲಿ ಏಳು ಲಕ್ಷ ಹುದ್ದೆ ಅಂತ ಇರೋದು ಅದು ಹಳೆ ಜನಸಂಖ್ಯೆ ಪ್ರಕಾರ ಇಷ್ಟು ಜನರಿಗೆ ಇಷ್ಟು ಹುದ್ದೆಗಳಂತ ಇರು ಮಾಡ್ಬೇಕಂತ ಇದೆ. ಆ ಹಳೆ ಜನಸಂಖ್ಯೆ ಪ್ರಕಾರ ಇರುವಂಥ ಆ ಹುದ್ದೆಗಳು ಏಳು ಲಕ್ಷ, ಅದರಲ್ಲೇ ನೀವು ಎರಡು ಮುಕ್ಕಾಲು ಲಕ್ಷ ಹುದ್ದೆಗಳನ್ನು ಖಾಲಿ ಇಟ್ಟಿದ್ದೀರಿ.
ಹಂಗಾದ್ರೆ ನೀವು ಹಿಂಗಾದ್ರೆ ಏನು ಕೆಲಸ ಮಾಡ್ತೀರಾ ಸರ್? ಓಕೆ, ನೀವೇನೇನೋ ಬೇರೆ ಬೇರೆ ಯೋಜನೆಗಳು ತರ್ತೀರಿ, ನೀತಿ ನಿಯಮಗಳು ತರ್ತೀರಿ, ಬೇರೆ ಬೇರೆ ಯೋಜನೆಗಳನ್ನು ತರ್ತೀರಿ, ಸಾಮಾನ್ಯ ಜನರಿಗೆ ಬ ಏನೇನೋ ಒಂದಿಷ್ಟು ವ್ಯವಸ್ಥೆಗಳನ್ನು ಮುಟ್ಟಿಸ್ಬೇಕಾಗಿರುತ್ತೆ. ನೀವು ಮುಟ್ಸೋಕೆ ನೌಕರರು ಬೇಕಲ್ವಾ? ಒಂದು ಗ್ರೂಪ್ ಡಿ ಗ್ರೂಪ್ ಸಿಯಿಂದ ಹಿಡಿದು ಎಕ್ಸಿಕ್ಯೂಟಿವ್ ಆಫೀಸ್ವರೆಗೂ ಪ್ರತಿಯೊಬ್ಬರು ನೌಕರರು ಬೇಕಲ್ವಾ? ಯೋಚನೆ ಮಾಡ್ರಿ ಸ್ವಾಮಿ. ಹೇಳ್ತಾ ಇದೀವಿ ನಾವು, ನಮ್ಮ ಸಂಬಂಧ ನೀವು ನಮ್ಮ ನಿರುದ್ಯೋಗ ಸಮಸ್ಯೆ ಸಂಬಂಧ ನೀವು ನೇಮಕಾತಿ ಮಾಡೋದು ಬೇಡ, ನಿಮ್ಮ ಕೆಲಸಗಳನ್ನ ಸರಿಯಾಗಿ ಮುಟ್ಸೋಕಾದ್ರೂ ನೇಮಕಾತಿ ಮಾಡ್ರಿ. ನೀವು ನಿಮ್ಮ ಕೆಲಸ ಸರಿಯಾಗಿ ಮುಟ್ಟಿಸ್ಬೇಕಲ್ಲ ಜನರಿಗೆ, ಇಲ್ಲದ್ರೆ ನಿಮ್ಮ ಸರ್ಕಾರ ಏನು ಕೆಲಸ ಮಾಡಿಲ್ಲ ಅನ್ಕೋತಾರೆ ಜನ ನಾಳೆ ಎಲೆಕ್ಷನ್ ಬಂದ್ರೆ. ಮುಟ್ಟಿಸ್ಬೇಕಲ್ಲ, ಯೋಚನೆ ಮಾಡ್ರಿ ಹಂಗಾರೆ ಸರ್. ನಮ್ಗೆ ನಮ್ ಎಷ್ಟು ಬೇಜಾರಾಗತ್ತೆ ಅಂದ್ರೆ ಹೇಳ್ರಿ ನೀವೇ. ಹಾಂ, ನಮ್ಮ ಸಂಬಂಧನೂ ನಮ್ಮ ನೇಮಕಾತಿ ಮಾಡಬೇಡಿ ಅನ್ನೋ ಹೇಳೋ ಸಿಚುವೇಶನ್ ಬಂದಿದೆ ಅಂದ್ರೆ ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂತು? ಹಾಂ, ಇದೇ ಲಾಸ್ಟ್ ಟರ್ಮಲ್ಲಿ ಎಷ್ಟು ನೋಟಿಫಿಕೇಶನ್ ಮಾಡಿದ್ರಿ ಸಿದ್ದರಾಮಯ್ಯ ಸರ್ಕಾರ. ಈ ಸಲ ಏನು ಸರ್ ಹೆಂಗೆ ಮಾಡ್ತೀರಾ ಹೆಂಗಾದ್ರೆ? ನಮ್ಮ ಭವಿಷ್ಯ ಏನಂಗಾರೆ? ನಾವೇನು ನಮ್ಮ ಮನೇದು ಕೇಳ್ತಾ ಇದ್ದೀವಾ? ನಾವು ಕಟ್ಟಿದ ಟ್ಯಾಕ್ಸಿಂದ ನೀವು ಸರ್ಕಾರ ನಡೆಸ್ತಾ ಇದ್ದೀರಾ, ಅದೇ ದುಡ್ಡಿಂದ ನೇಮಕಾತಿ ಮಾಡಿ ಅಂತ ನಾವು ಕೇಳ್ತಾ ಇದ್ದೀವಿ. ನಮಗೆ ಯುವ ನಿಧಿ ಆಗಿರ್ಬೋದು, ಯಾವುದೋ ಫ್ರೀ ಆಗಿರ್ಬೋದು, ಅದು ಬೇಕಾಗಿಲ್ಲ. ನಮಗೆ ಕೆಲಸ ಕೊಡಿ, ಅದ್ರ ತಕ್ಕಂಗೆ ನಾವು ದುಡ್ಡು ತಿಂತೀವಿ. ನಮ್ಗೆ ಫ್ರೀಯಾಗಿ ಕೊಡೋದೇನು ಬೇಡ, ನಾವು ಕೆಲಸ ಮಾಡ್ಕೊಂಡು ತಿಂತೀವಿ. ನಮ್ಗೆ ಅಪ್ಪ ಅಮ್ಮ ಅದನ್ನ ಹೇಳ್ಕೊಟ್ಟಿದ್ದಾರೆ, ನೈತಿಕತೆಯನ್ನು ದುಡ್ಕೊಂಡು ತಿನ್ನೋದನ್ನ. ಫ್ರೀಯಾಗಿ ಬೇಕಾಗಿಲ್ಲ ನಮಗೆ. ನಾವು ಇಷ್ಟಕ್ಕೆ ಸುಮ್ಮನಿರಲ್ಲ, ಇದು ಆರಂಭ. ಇವತ್ತು ದೊಡ್ಡ ಮಟ್ಟದಲ್ಲಿ ಸೇರಿದ್ದೀವಿ, ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೆ ಸರ್ಕಾರ ಗಮನ ಕೊಡಲೇಬೇಕು. ಗಮನ ಕೊಡಲಿ ಅಂದ್ರೆ ನಾವು ಇಷ್ಟಕ್ಕೆ ನಿಲ್ಲಿಸಲ್ಲ. ಎಸ್ಪೆಷಲಿ ಇಲ್ಲಿ ಎಷ್ಟೋ ಜನ ಹುಡುಗರು ಸೇರಿದ್ದಾರೆ, ಹುಡುಗಿಯರು ಸೇರಿದ್ದಾರೆ. We are ready to take, we are ready to we are ready to to suicide ಅಂತ ಹೇಳ್ತಾ ಇದ್ದಾರೆ ಅವರು. ನಾವು ಪೆಟ್ರೋಲ್ ತರ್ತೀವಿ, ಡೀಸೆಲ್ ತರ್ತೀವಿ, ನಾವು ಸುತ್ಕೊಳ್ ಸುಟ್ಕೊಂಡು ಸಾಯ್ತೀವಿ ಅನ್ನೋದಕ್ಕೆ ರೆಡಿ ಇದ್ದಾರೆ ಅವರು. ಬೇಕಾದ್ರೆ ನನ್ನ ಹತ್ರ ಇದೆ, ನಾವು ಯಾವ್ದು ಸುಳ್ಳು ಹೇಳ್ತಾ ಇರಲಿಲ್ಲ, ಯಾವುದನ್ನ ಹೈಪ್ ಮಾಡಿ ಹೇಳ್ತಾ ಇಲ್ಲ, ಇರೋ ಸತ್ಯವನ್ನು ಹೇಳ್ತಾ ಇದ್ದೀವಿ ನಾವು. ಯೋಚನೆ ಮಾಡ್ರಿ, ಇನ್ನು ಎಷ್ಟು ದಿನ ಅಂತ ನಾವು ತಡ್ಕೋಬೇಕು ಹಿಂಗೆ? ಈಗ ಮೊನ್ನೆ ಹೇಳಿದ್ರೆ ಇನ್ನು ಆರು ತಿಂಗಳ ನೇಮಕಾತಿ ಅನುದಾನ ಇಲ್ಲ. ಮತ್ತು ಅನುದಾನ ಇಲ್ಲ ಅಂದ್ರೆ ಸ್ವಾಮಿ ಹೆಂಗೆ ನೇಮಕಾತಿ ಮಾಡ್ತೀನಿ, ಅತಿ ಶೀಘ್ರದಲ್ಲಿ ಮಾಡ್ತೀನಿ ಅಂತೀರಿ ನೀವು? ಒಳ ಮೀಸಲಾತಿ ಮೂರು ತಿಂಗಳಲ್ಲಿ ಮುಗಿಸ್ತೀನಿ, ನಾಲ್ಕು ತಿಂಗಳಲ್ಲಿ ಮುಗಿಸ್ತೀನಿ ಅಂದ್ರಿ, ಒಂದು ವರ್ಷ ಮುಗೀತು, ಎಲ್ಲಿಗೆ ಬಂತು ಸರ್ ಅದು? ಎಷ್ಟೋ ಜನ ಅಲ್ಲಿ ಸರ್ಕಾರದ ಮುಖ್ಯಸ್ಥನ ಭೇಟಿ ಬಂದ್ರೆ ಅವ್ರಿಗೆ ಸರಿಯಾಗಿ ಭೇಟಿ ಆಗ್ಲಿಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಇದೇ ನಾನು ನೀವು ಸಾಮಾನ್ಯ ಜನರಿಗೆ ಕೊಡೋ ಗೌರವ. ಹ್ಞೂ ನಾವು ಸುಮ್ಮನೆ ಇರ್ಬೇಕಂಗಾರೆ? ಸುಮ್ಮನೆ ಇರ್ತೀವಿ ಅನ್ಕೊಂಡಿದ್ದೀರ ನಾವು? We are educated, we are united, we are roaring, we can't tolerate any more. ಎಷ್ಟು ದಿನ ಅಂತ ತಡ್ಕೋಬೇಕು ನಾವು? ಹಾಂ ಸ್ವಾಮಿ, ಬಂದು ನೋಡ್ರಿ ನಮ್ಮ ಜೀವನ ಏನಿರುತ್ತೆ. ಅಪ್ಪ ಅಮ್ಮ ಒಂದೊಂದು ರೂಪಾಯಿ ನಮ್ಗೆ ಕೊಡ್ಬೇಕಂದ್ರೆ ಎಷ್ಟು ಕಷ್ಟಪಟ್ಟು ಉಳಿಸ್ ಕಳಿಸ್ತಾರೆ ಸರ್. ನಿಮ್ಮ ಮಕ್ಳ ಥರ ನಮ್ಗೇನು ಐಷಾರಾಮಿ ಜೀವನ ಬೇಕಾಗಿಲ್ಲ, ನಿಮ್ಮ ಥರ ಏನು ಐಷಾರಾಮಿ ಜೀವನ ಬೇಕಾಗಿಲ್ಲ. ಕೆಲಸ ಮಾಡ್ತೀವಿ, ಕೆಲಸ ಕೊಡಿ, ದುಡ್ಡು ತಿಂತೀವಿ.
ಮತ್ತು ಕೊಟ್ಟ ಮಾತಿನಂತ ನಡ್ಕೋಬೇಕಲ್ಲ
ಸರ್ಕಾರಕ್ಕೆ ನೀವು ಎಷ್ಟು ದಿನ ಗಡುವು ಕೊಡ್ತಾ ಇದ್ದೀರಾ?
ಸರ್. ಸರ್ಕಾರಕ್ಕೆ ನಾವು ಒಂದು ವಾರ ಅಷ್ಟೇ ಸರ್, ಇದ್ರ ಬಗ್ಗೆ ಏನಾದರೂ ಹೇಳಲೇಬೇಕು. ಅವ್ರು ಎಷ್ಟು ದಿನ ಅಂತ ನಾವು ತಡ್ಕೊಂಡಿರೋದು? ಈಗ ಹೇಳ್ಬೋದು ನೀವು ಕೆಲವರು ಒಂದಿಷ್ಟು ಟೈಮ್ ಕೊಡಿ, ಒಂದಿಷ್ಟು ಟೈಮ್ ಕೊಡಿ. ಈಗ ಆಲ್ರೆಡಿ ಟೈಮ್ ಕೊಟ್ಟಿದ್ದೀವಿ ಸರ್, ಟೈಮ್ ಕೊಟ್ಟು ವೇಟ್ ಮಾಡಿದ್ದೀವಿ. ಎಷ್ಟೋ ಸಲ ಡಿ ಸಿ ಆಫೀಸ್ವರೆಗೂ ಹೋಗಿ ಶಾಂತಿಯುತವಾದ ಪ್ರತಿಭಟನೆ ಮಾಡ್ಕೊಂಡು ನಮ್ಮ ಮನವಿ ಮುಟ್ಸಿದ್ದೀವಿ ಸರ್. ಇನ್ನು ಎಷ್ಟು ದಿನ ಅಂತ ನಾವು ಕಾಯ್ಬೇಕು ಹಂಗೆ ಹಿಂಗೆ ಆದ್ರೆ
ಇನ್ನು ನೆಕ್ಸ್ಟ್ ಸ್ಟೆಪ್ ಏನು ನಿಮ್ಮದು?
ಸರ್? ಹಿಂಗೆ ಆದ್ರೆ ನಾವು ಸುಮ್ಮನಿರಲ್ಲ ಸರ್. ಇದಕ್ಕೂ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ. ನಮ್ಮ ನಾವು ರೆಡಿ. ಯಾವ್ದು ಯಾವುದಕ್ಕೆ ನಮ್ಮ ನಮ್ಮ ಜೊತೆ ಹೋರಾಟಕ್ಕೆ ನಮ್ಮ ಮನೆಯವ್ರನ್ನ ಕರ್ಕೊಂಬರ್ತೀವಿ, ನಮ್ಮ ಸ್ನೇಹಿತರನ್ನ ಕರ್ಕೊಂಬರ್ತೀವಿ. ಏನು ನಾವು ದೊಡ್ಡ ಅನ್ಕೊಂಡ್ಬಿಟ್ಟಿದ್ದಾರಾ? ಏನು ಯುವ ಜನತೆ ಏನು ಮಾಡಿದ್ರೆ ಸುಮ್ಮನಿರ್ತಾರೆ ಅನ್ಕೊಂಡಿದ್ದೀರಾ? ಹಾಂ, ಇಲ್ಲ ಸರ್, ನಾವು ಸುಮ್ಮನೆ ಇದಕ್ಕೂ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಕ್ಕೆ ರೆಡಿ ಇದ್ದೀವಿ. ಇಲ್ಲಿ ಮತ್ತೊಂದು ನೇಪಾಳ ಮತ್ತೊಂದಿನ ಲಡಾಖ್ ಆಗೋದು ಬೇಡ, ಆ ಥರ ಆಗೋದು ಬೇಡ ಅನ್ಕೋತೀವಿ ನಾವು. ಯಾಕಂದರೆ ನಮ್ಮ ಸಮಾಜ ನಾವು ಹೇಗೆ ಚೆನ್ನಾಗಿ ಇಟ್ಕೋತೀವಿ ಹಾಗೆ ಚೆನ್ನಾಗಿರುತ್ತೆ. ಎಲ್ಲರೂ ಸುಸೂತ್ರವಾಗಿ ಎಲ್ಲರೂ ಚೆನ್ನಾಗಿದ್ದೇ ಹೋಗೋಣ, ಇಲ್ಲೇ ಚೆನ್ನಾಗಿದ್ದೇ ಎಲ್ಲ ಮಾಡ್ಕೊಂಡು ಹೋಗೋಣ. ಸೊ ನೀವು ನೇಮಕಾತಿನ ಶುರು ಮಾಡಲೇಬೇಕು ಸರ್. ಜೊತೆಗೆ ಏಜ್ ರಿಲ್ಯಾಕ್ಸೇಷನ್ ಕೂಡ, ಯಾಕಂದ್ರೆ ನಾಲ್ಕೈದು ವರ್ಷದ ನೇಮಕಾತಿ ಇಲ್ಲ. ನಮ್ಮ ಧಾರವಾಡದ ಬಂದು ನೋಡ್ರಿ ಸರ್.
ಇಲ್ಲ, ನಿಮ್ಮ ಪ್ರಮುಖ ಬೇಡಿಕೆಗಳು ಏನಿದಾವೆ?
ಸರ್, ನಮ್ಮ ಪ್ರಮುಖ ಬೇಡಿಕೆಗಳಂತ ಬಂದರೆ ಒಂದು ನೇಮಕಾತಿ ಶೀಘ್ರದಲ್ಲೇ ಆರಂಭ ಆಗಬೇಕು. ಅದ್ರ ಜೊತೆಗೆ ವಯೋಮಿತಿ ಸಡಲಿಕೆ ಕೊಡಬೇಕು. ಯಾಕಂದರೆ
ಎಷ್ಟು ಕೊಡಬೇಕು ವಯೋಮಿತಿ ಸಡಲಿಕೆ?
ಸರ್, ಈಗ ಬೇರೆ ಬೇರೆ ರಾಜ್ಯದಲ್ಲೆಲ್ಲ ಹೆಚ್ಚು ಮೂವತ್ತ್ಮೂರು ಹೀಗೆಲ್ಲ ಇದೆ, ಮೂವತ್ತು ಮೂವತ್ತ್ಮೂರು. ನಮ್ಮ ರಾಜ್ಯದಲ್ಲಿ ಜಿ ಎಮ್ಗೆ ಇಪ್ಪತ್ತೈದು, S C S T O B ಸಿದವರಿಗೆ ಇಪ್ಪತ್ತೇಳು ಅಷ್ಟೇ ಇದೆ. ಯಾಕೆ ಬೇರೆ ರಾಜ್ಯದಲ್ಲಿ ಇರೋರು ಮನುಷ್ಯರಲ್ವಾ, ಅವ್ರದ್ದೆಲ್ಲ ನೋಡೇ ತೊಗೊಂಡಿರ್ತಾರಲ್ಲ. ನಮಗೇನು ಇಪ್ಪತ್ತೇಳಕ್ಕೆ ವಯಸ್ಸಾಗ್ಬಿಡುತ್ತಾ, ಮುದುಕರಾಗ್ಬಿಡ್ತೀವ ನಾವು? ನೀವು ಎಪ್ಪತ್ತೆಂಬತ್ತು ವಯಸ್ಸು ಅದು ರಾಜಕಾರಣಿಗಳು ರಾಜಕಾರಣಿ ಮಾಡ್ತಿದ್ರ, ನೀವು ವಯಸ್ಸಾದವರಲ್ವಾ? ನಾವು ಬರೀ ಇಪ್ಪತ್ತೇಳಕ್ಕೆ ರಿಟೈರ್ಡ್ ಆದಂಗ ಎಲಿಜಿಬಲ್ ಇಲ್ವಾ ನಾವು ಇಪ್ಪತ್ತೇಳು ಆಗ್ಬಿಟ್ರೆ? ಟೆಸ್ಟ್ ಮಾಡಿ ಸ್ವಾಮಿ, ನೀವೇನು ಕನಿಕರದಿಂದ ಏನು ಕೊಡೋದು ಬೇಡ, ಕನಿಕರದಿಂದ ಏನು ನಮ್ಗೆ ಜಾಬ್ ಕೊಡೋದು ಬೇಡ. ನಮ್ಮ ಫಿಸಿಕಲ್ ಟೆಸ್ಟ್ ಮಾಡಿರಿ, ರಿಟರ್ನ್ ಟೆಸ್ಟ್ ಮಾಡಿರಿ, ಮೆಡಿಕಲ್ ಟೆಸ್ಟ್ ಮಾಡಿರಿ, ಎಲ್ಲದರಲ್ಲಿ ಎಲಿಜಿಬಲ್ ಆದಮೇಲೆ ನೀವು ನಮ್ಗೆ ಜಾಬ್ ಕೊಡಿ. ಏನು ಕಾನೂನಾತ್ಮಕವಾಗಿ ಏನು ಎಲಿಜಿಬಲ್ ಇದ್ದೀವಿ, ಏನು ಅದಕ್ಕೆ ಅರ್ಹತೆಗಳು ಏನು ಬೇಕೋ ಅದರೆಲ್ಲ ಪಾಸ್ ಆದಮೇಲೆ ನೀವು ಕೊಡಿ ನಮ್ಗೆ, ಓಕೆನಾ ಸರ್? ಇದು ಸುಮ್ಮನೆ ಇದ್ರೆ ಆಗಲ್ಲ ಸರ್. ಬದಲಾವಣೆ ಎಲ್ಲರೂ ಇವತ್ತು ಕಂಗೆಟ್ಟಿದ್ದಾರೆ, ನಮ್ಗೆ ಆಗ್ಬೇಕು ಸರ್ ಕೆಲಸ.
ನಿಮ್ಮ ಸಂಘಟನೆ ಹೆಸರೇನು?
ಸರ್, ನಮ್ಮ ಸಂಘಟನೆ ಕಾಂತ್ ಕುಮಾರ್ ಸರ್ ನೇತೃತ್ವದಲ್ಲಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಅಕ್ಸಾ ಸಂಘಟನೆ ಅಂತೇಳಿ ಇವತ್ತು ನಾವು ಟೆಲಿಗ್ರಾಮಲ್ಲಿ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಇದು ಮಾಡ್ತಾ ಇದ್ದೀವಿ. ಯಾವುದೇ ನಾವು ಕಾನೂನು ವಿರುದ್ಧವಾಗಿ ಯಾವುದನ್ನು ಕೆಲಸ ಮಾಡ್ತಾ ಇಲ್ಲ ಸರ್. ಕಾನೂನಾತ್ಮಕವಾಗಿ ಸಂಘಟನೆ ಮಾಡ್ತಾ ಇದ್ದೀವಿ, ಕಾನೂನಾತ್ಮಕವಾಗಿ ಹೋರಾಡ್ತಾ ಇದ್ದೀವಿ. ಆದರೆ ನಮ್ಮ ಹೋರಾಟಕ್ಕೊಂದು ಅಂತ್ಯ ಕಾಣಬೇಕಲ್ಲ ಸರ್. ನಮಗೂ ಒಂದು ವೈಯಕ್ತಿಕ ಒತ್ತಡ ಇರುತ್ತೆ. ಹೊರಗಡೆ ಜೀವನ ಮರ್ತು ಬಿಟ್ಟಿರ್ತೀವಿ ನಾವು. ರಿಲೇಷನ್ ಮನೆಗೆ ಹೋಗಲ್ಲ, ತಂಗಿ ತಮ್ಮಾರ ಮನೆಗೆ ಹೋಗ್ಬೇಕಂದ್ರೆ ಬೇಜಾರಾಗುತ್ತೆ. ಎದಕ್ಕೆ ಬರ್ತೀವಿ ಮನೆಗೆ ಅನ್ನೋ ಥರ ನೋಡ್ತಾರೆ ಸರ್ ಮನೆಯವ್ರೆ. ಊರಲ್ಲೆಲ್ಲ ಯಾವಾಗಪ್ಪ ಜಾಬು, ಏನಾಯ್ತಾ, ಕೊಂಕ ಮಾತುಗಳು.
ಇಲ್ಲ,
ಇಲ್ಲಿ ನಮ್ಮ ಕಷ್ಟಗಳು ಯಾರಿಗೆ ಗೊತ್ತಾಗುತ್ತೆ
ಧಾರವಾಡದಲ್ಲಿ ಪ್ರತಿ ತಿಂಗಳು ಎಷ್ಟು ಜನ ಸಾವನ್ನಪ್ತಿದ್ದಾರೆ?
ಸರ್? ಜೊತೆಗೆ ಇದ್ರಲ್ಲಿ ಇದೊಂದು ಮುಖ್ಯವಾದ ವಿಷಯ, ಯಾಕಂದರೆ ನಾವು ಹಗಲು ರಾತ್ರಿ ಹಗಲು ರಾತ್ರಿ ಧಾರವಾಡದಲ್ಲೇ ನಮ್ದೇನು library room library room friend ಜೊತೆ ಫಂಡ್ ನಮಗೆ ಟೈಮ್ ಪಾಸ್ ಮಾಡಲಿಕ್ಕೂ ಟೈಮ್ ಇರಲ್ಲ. ಯಾಕಂದರೆ ನಮಗೆ ಡೈಲಿ ಡೈಲಿ ಅಷ್ಟಷ್ಟು ವಿಷಯ ಓದಲೇಬೇಕಾಗಿರುತ್ತೆ. ಓದಲಿಲ್ಲ ಅಂದ್ರೆ ನಮ್ಮ ವಿಷಯ ಹಿಂದೆ ಉಳಿದ್ಬಿಡುತ್ತೆ. ಕರೆಂಟ್ ಅಫೇರ್ಸ್ ಅಪ್ಡೇಟ್ ಮಾಡ್ಕೊಳ್ಳೋದು, ಎಲ್ಲವನ್ನು ನಾವು ಟೆಸ್ಟ್ ತೊಗೊಳ್ಳೋದು ಎಲ್ಲ ಮಾಡ್ಕೋತಾ ಇರಬೇಕಾಗುತ್ತೆ. ಒಬ್ಬೊಬ್ಬರದೊಂದು ಶೆಡ್ಯೂಲ್ ಇರುತ್ತೆ. ಇವಾಗ ನನ್ನ ರೂಮಿಂದ ಎಕ್ಸಾಂಪಲ್ ಕೊಡ್ತೀನಿ. ನಾನು ಹತ್ತು ಗಂಟೆಗೆ ಮಾಡ್ಕೊಂಡ್ರೆ ಐದು ಗಂಟೆಗೆ ಎದ್ದು ಬರ್ತೀನಿ. ಇನ್ನೊಬ್ಬ ಹುಡುಗ ಹನ್ನೆರಡು ಒಂದು ಗಂಟೆಗೆ ಬರ್ತಾನೆ, ಏಳು ಗಂಟೆಗೆ ಎದ್ದು ಹೋಗ್ತಾನೆ. ನಾವು ನಾಲ್ಕೈದು ದಿನಗಟ್ಟಲೆ ನಮ್ಮ ನಮ್ಮ ರೂಮೇಟ್ಸ್ ಮುಖ ನೋಡಿರಲ್ಲ.
ಅವ್ರದ್ದೇ ಬೇರೆ ಶೆಡ್ಯೂಲ್ ಇರುತ್ತೆ, ನಮ್ಮದೇ ಬೇರೆ ಶೆಡ್ಯೂಲ್ ಇರುತ್ತೆ. ಆ ಥರ ನಾವು ಶೆಡ್ಯೂಲ್ ಮಾಡ್ಕೊಂಡೇನೋ ಹಗಲು ರಾತ್ರಿ ಓದ್ತಾ ಇರ್ತೀವಿ. ನಾವು ಡೇ ಟೈಮ್ ಲೈಬ್ರರಿಗೆ ಹೋದ್ರೆ ಅವ್ರು ಅವ್ರವ್ರ ಲೈಬ್ರರಿಗೆ ಹೋಗಿರ್ತಾರೆ. ಈ ಒಂದು ತಿಂಗಳಿಗೆ ನಮ್ಗೆ ಆರಿಂದ ಏಳು ಸಾವಿರ ಖರ್ಚಿರುತ್ತೆ ಮಿನಿಮಮ್. ನಮ್ಮ ಆರೋಗ್ಯ ಹಾಳಾಗೋದ್ರ ಜೊತೆಗೆ ಇಡೀ ದಿನ ನಾವು ಹತ್ತು ತಾಸು, ಹನ್ನೆರಡು ತಾಸು, ಹದಿನಾಲ್ಕು ತಾಸು ಲೈಬ್ರರಿ ಕೂತ್ಕೊಂಡು ಓದ್ತೀವಿ ಸರ್. ಕೂತ್ ಕೂತ್ ಬಾಡಿ ಹೀಟ್ ಆಗಿರುತ್ತೆ, ಆರೋಗ್ಯ ಹಾಳಾಗ್ತಾ ಇರುತ್ತೆ. ಜೊತೆಗೆ ಮೆಂಟಲ್ ಪ್ರೆಷರು, ಮೆಂಟಲ್ ಪ್ರೆಷರ್ ಆಗಿ ಆಗಿ ಎಷ್ಟೋ ಜನ ಸೂಸೈಡ್ ಮಾಡ್ಕೊಳ್ಳೋ ಲೆವೆಲಿಗೆ ಹೋಗಿದ್ದಾರೆ ಸರ್. ಇವತ್ತು ಸೂಸೈಡ್ ಆಗಿದೆ. ಹೊರಗಡೆ ನೋಡ್ಲಿಕ್ಕಷ್ಟೇ ಎಷ್ಟೋ ಜನ ಸೂಸೈಡ್ ಆಗಿದ್ದಾರೆ, ಒಳಗಡೆ ಎಲ್ಲ ಅಭ್ಯರ್ಥಿಗಳು ಸತ್ತು ಹೋಗ್ಬಿಟ್ಟಿದ್ದಾರೆ ಇವತ್ತು ಮಾನಸಿಕವಾಗಿ. ಏನೋ ತಂದೆ ತಾಯಿ ಮುಖ ನೋಡ್ಕೊಂಡು ಜೀವ ಇಟ್ಕೊಂಡಿದ್ದೀವಿ
ಕೊನೆಯದಾಗಿ ಸರ್ಕಾರಕ್ಕೆ ಏನು ಹೇಳ್ತೀರಿ ನೀವು?
ಸರ್. ಕೊನೆಯದಾಗಿ ನಾನು ಜಾಸ್ತಿ ವಿಷಯನ ಇದು ಮಾಡೋಕ್ಕೆ ಹೋಗಲ್ಲ. ನೀವು ನಮ್ಮ ಬೇಡಿಕೆಗಳನ್ನು ಬೇಡಿಕೆಗಳಿಗೆ ಸ್ಪಂದಿಸಲೇಬೇಕು. ಯಾಕಂದರೆ ನೀವು ಯುವಕರ ಪರವಾಗಿದ್ದೀನಿ, ಯುವ ಜನತೆ ಪರವಾಗಿದ್ದೀನಿ, ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾರೆ. ಇತ್ತೀಚೆಗೆ ಈಗ ಒಂದು ನಾಲ್ಕೈದು ದಿನದ ಹಿಂದ್ಗಡೆ ಒಬ್ಬ ರಾಜ್ಯ ಸರ್ಕಾರದ ಎಮ್ ಎಲ್ ಎ ಅವರು ಹೇಳೋದನ್ನೇ ಕೇಳಿದ್ದೀನಿ ಸರ್. ನಮ್ಮ ಸರ್ಕಾರ ಉದ್ಯೋಗ ಉದ್ಯೋಗ ನೀಡುವಂಥ ಸರ್ಕಾರ, ನಮ್ಮ ಸರ್ಕಾರ ಶಿಕ್ಷಣ ಕ್ರಾಂತಿಯನ್ನು ಮಾಡೋ ಸರ್ಕಾರ, ನಮ್ಮ ಸರ್ಕಾರ ಯುವ ಜನತೆ ಇರುವ ಪರುವಂಥ ಸರ್ಕಾರ, ನಮ್ಮ ಸರ್ಕಾರ ಅಭಿವೃದ್ಧಿ ಪರ ಇರುವಂಥ ಸರ್ಕಾರ ಎಲ್ಲ ಹೇಳಿದ್ರು ಸರ್. ಹಂಗೆಲ್ಲ ಮಾಡೋದಾಗಿದ್ರೆ ನಾವಿವತ್ತು ಸಾವಿರಾರು ಜನ ಬೀದಿಗಳದ್ದು ಹೋರಾಟ ಮಾಡೋ ಅವಶ್ಯಕತೆ ಏನಿರುತ್ತೆ? ಹೆಣ್ಮಕ್ಳ ರೋಡ್ಗಳದ್ದು ಅವಶ್ಯ ಹೋರಾಟ ಮಾಡೋ ಅವಶ್ಯಕತೆ ಏನಿತ್ತು ಸರ್? ಕೊಟ್ಟ ಮಾತಿನಂತೆ ನಡ್ಕೊಂಡ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಸರ್, ಅಷ್ಟೇ.
ವಿರೋಧ ಪಕ್ಷ ನಾಯಕರಿದ್ದಾಗ ಸಿದ್ದರಾಮಯ್ಯ ಅವರೇ ಹೇಳಿದ್ರು.
ವಿರೋಧ ಪಕ್ಷದ ನಾಯಕಿದ್ದಾಗ ಸರ್ ಅವರು ಹೇಳಿದ್ರು ವಯೋ ವಯೋಮಿತಿ ಸಡಲಿಕೆ ಕೊಡಬೇಕು, ನೇಮಕಾತಿ ಪರ ಮಾಡ್ಬೇಕಂತೆಲ್ಲ ಮಾತಾಡಿದ್ರು ಅವರು. ಯಾರು? ಸಿದ್ದರಾಮಯ್ಯ, ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು.
ಮತ್ತೆ ಈಗ ಯಾಕೆ ಸುಮ್ಮನೆ ಇದ್ದಾರೆ ಅನ್ಸುತ್ತೆ ನಿಮಗೆ?
ಈಗ ಯಾಕೆ ಸುಮ್ಮನಿದ್ದಾರೆ ಸರ್? ಸುಮ್ಮನೆ ಇದ್ದಾರೆ, ಯಾಕೆ ಸುಮ್ಮನಿದ್ದಾರೆ ಸರ್? ಈಗ ಅದೇ ರಾಜಕೀಯನ ಅನ್ಸ್ಬಿಡುತ್ತೆ ನಮಗೆ. ನಮಗೆ ಅಷ್ಟೊಂದು ರಾಜಕೀಯ ಮಾಡೋಷ್ಟು ನಮ್ದೇನೋ ದೊಡ್ಡ ಬ್ಯಾಕ್ಗ್ರೌಂಡ್ ಇಲ್ಲ ಸರ್, ಏನಾದರೂ ದೊಡ್ಡದ ಹೇಳಿಕೆ ಕೊಡೋಕ್ಕೆ ಒಳಗಡೆ ಅಷ್ಟಿದೆ sir.
Thank you.
So okay sir.